ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಬಜೆಟ್ನಲ್ಲಿ, ಶ್ರೀ ಬೊಮ್ಮಾಯಿಯವರ ಬಜೆಟ್ನಲ್ಲಿ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಬಗ್ಗೆ ಅವ್ರು ಘೋಷಣೆ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಅದ್ರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ಕೊಂತೇನೆ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಿ. ನಮ್ಗೆ ತ್ರೀ ಸೆವೆಂಟಿ ಜೇನ ಬೇಕಂತಿಲ್ಲ, ಅಲ್ಲಿ ಹಂಗ ಐದ್ ಸಾವಿರ ಕೋಟಿ ಆ ನಮ್ಮ ಕಲ್ಯಾಣ ಕರ್ನಾಟಕ ಕೊಡ್ತೀರಿ, ಅದೇ ಟೈಪ್ ಇಲ್ಲೂ ಕೂಡ ಅಡಿಷನಲ್ ಐದ್ ಸಾವಿರ ಕೋಟಿ ಕಿತ್ತೂರು ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಡ್ರಿ, ಈ ಭಾಗದ ಅಭಿವೃದ್ಧಿ ಆಗಾಕ ಸಾಧ್ಯ ಆಗ್ತದೆ.
ಓಕೆ,
ಎರಡ್ ಸಾವಿರದ ಇಪ್ಪತ್ತರ ಒಂದು ಆರ್ಡರ್ ಇದೆ, ಸರ್ಕಾರದ ಆರ್ಡರ್, ಬೊಮ್ಮಾಯಿ ಸರ್ಕಾರದ ಆರ್ಡರ್. ಅದರಲ್ಲಿ ಇಪ್ಪತ್ತ್ ಮೂರು ಆಫೀಸ್ಗಳು ಈ ಸುವರ್ಣ ಕರ್ನಾಟಕಕ್ಕೆ ಶಿಫ್ಟ್ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರು.
ಹೇಳಿದ್ರು.
ಆ ಆರ್ಡರ್ಗಳು ಗೌರ್ಮೆಂಟ್ ಆರ್ಡರ್ ಆದ್ರೂ ಕೂಡ ಇನ್ನು ಇಪ್ಪತ್ತ್ ಮೂರರಲ್ಲಿ ಒಂದೇ ಒಂದು ಆಫೀಸ್ ಕೂಡ ಸುವರ್ಣ ಕರ್ನಾಟಕಕ್ಕೆ ಸುವರ್ಣ ಕರ್ನಾಟಕದ ಈ ಬಿಲ್ಡಿಂಗಿಗೆ ಶಿಫ್ಟ್ ಆಗಿಲ್ಲ. ಅದಕ್ಕೆ ಇಪ್ಪತ್ತ್ ಮೂರು ಆಫೀಸ್ ಆರ್ಡರ್ ಏನೈತಿ ಅದನ್ನ ಇಲ್ಲಿ ಆಫೀಸ್ಗಳನ್ನು ಇಲ್ಲಿ ಶಿಫ್ಟ್ ಮಾಡುವಂತ ವಿನಂತಿಯನ್ನ ನಾನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲದೆ ನಮ್ಮ K K D R B ಅಲ್ಲಿ ಏನ ರಿಕ್ರೂಟ್ಮೆಂಟ್ ಆಗ್ತಾವು, ಆ ರಿಕ್ರೂಟ್ಮೆಂಟ್ ಆದವರು ಕನಿಷ್ಠ ಇಪ್ಪತ್ತು ವರ್ಷ ಅಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕೆಲಸ ಮಾಡ ಕೆ ಕೆ ಆರ್ ಡಿ ಅಲ್ಲಿ ಕೆಲಸ ರಿಕ್ರೂಟ್ಮೆಂಟ್ ಆದ ಹೆಸರಿನಲ್ಲಿ ರಿಕ್ರೂಟ್ಮೆಂಟ್ ಮಾಡ್ಕೊಂಡು ಅವ್ರು ಬೇರೆ ಕರ್ನಾಟಕದ ಭಾಗಕ್ಕೆ ಹೋದ್ರೆ ಮತ್ತೂ ಅಲ್ಲಿ ಅಧಿಕಾರಿಗಳ ಕೊರತೆ ಆಗ್ತೈತೆ. ಹಾಗಾಗಿ ಕನಿಷ್ಠ ಇಪ್ಪತ್ತು ವರ್ಷ ಇದ್ಯಾವುದೂ ಸರ್ಕಾರಕ್ಕೆ ದುಡ್ಡು ಖರ್ಚಾಗುವಂತ ವಿಷಯ ಅಲ್ಲ. ಅದರ ನಂತರ F M C G cluster ಬಗ್ಗೆ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ರು. ನಮ್ಮ ಸರ್ಕಾರ ಇದ್ದಾಗ F M C G cluster ಅದನ್ನ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿ ಸ್ಪೆಷಲ್ ಪರ್ಮಿಷನ್ಸ್ ಅದು ಕೊಟ್ಟಿದ್ವಿ. ಅದ್ರ ಬಗ್ಗೆ ಬದ್ಧತೆ ಈಗಿನ ಸರ್ಕಾರ ಕೂಡ ಕಂಟಿನ್ಯೂ ಮಾಡಿದ್ದು ಒಳ್ಳೇದು.
ಓಕೆ, ಆಯ್ತು.
ಆದ್ರೆ ಇದರಲ್ಲಿ ನಮ್ಮ ಸರ್ಕಾರ ಬಹಳ ಪ್ರಯತ್ನ ಮಾಡಿ ತೊಂಬತ್ತೈದು ಲಕ್ಷ ರೂಪಾಯಿಗೆ ಅವರಿಗೆ ಒಪ್ಪಿಸಿದ್ವಿ ನಾವು ಲ್ಯಾಂಡ್ ತಗೊಳಕ್. ಈಗ ಅದು ನೂರ ಮೂವತ್ತೈದು ಲಕ್ಷ ರೂಪಾಯಿ ಲ್ಯಾಂಡ್ ಹೆಚ್ಚಾಗಿದೆ. ಅದು ಅಕ್ವಿಷನ್ ಕಾಸ್ಟ್ ನನಗನ್ಸಿದ ಮಟ್ಟಿಗೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿಗಿಂತ ಹೆಚ್ಚಿಲ್ಲ. ಹಾಗಾಗಿ ದಯಮಾಡಿ ರೇಟ್ ಅನ್ನು ಏರಿಸಬೇಡ್ರಿ. ಮೊದಲಿನ ರೇಟ್ ಏನಿತ್ತು ತೊಂಬತ್ತೈದು ಲಕ್ಷ ರೂಪಾಯಿ, ಅದೇ ರೇಟಿಗೆ F M C G cluster land ಕೊಡ್ರಿ ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.
okay,
ಅದೇ ರೀತಿ ಈಗ ನಿಮ್ಗೆ ಗೊತ್ತೈತಿ, ನಮ್ಮ ಮೈಸೂರಿಗೆ ಹೋದಾಗ ಬಹಳ ಖುಷಿ ಆಗ್ತೈತಿ, ಮಂಡ್ಯ ಖುಷಿ ಆಗ್ತೈತಿ, ಹಾಸನ ಖುಷಿ ಆಗ್ತೈತಿ.
ಧನ್ಯವಾದ.
ಆದ್ರೆ ನಮ್ಮ ನಗರದ ಹುಬ್ಬಳ್ಳಿ ಧಾರವಾಡ ಇರ್ಲಿ, ಬಳ್ಳಾರಿ ಇರ್ಲಿ, ಬಿಜಾಪುರ ಇರ್ಲಿ, ಬೆಳಗಾಂ ಇರ್ಲಿ, ಈ ಎಲ್ಲಾ ನಗರಗಳ ಪರಿಸ್ಥಿತಿ ಬಹಳ ಕೆಟ್ಟ ಇದ್ರೆ ಕೆಟ್ಟೈತಿ. ಅದಕ್ಕೆ ಸ್ಪೆಷಲ್ ಫಂಡ್ಸ್ ಇದ್ರ ಸಂಬಂಧ ಅಭಿವೃದ್ಧಿಗೆ ಬೇಕಾಗ್ತೈತಿ.
Okay,
ಅದಕ್ಕೆ ಸ್ಪೆಷಲ್ ಫಂಡ್ಗಳ ಬಗ್ಗೆ ಏನು ಉಲ್ಲೇಖ ಮಾಡಿಲ್ಲ, ಅದನ್ನ ನಾವು ದಯಮಾಡಿ ಉಲ್ಲೇಖ ಮಾಡ್ರಿ. ನಮ್ಗೆ ಕನಿಷ್ಠ ಎರಡೆರಡು ನೂರು ಕೋಟಿ ರೂಪಾಯಿ ವರ್ಷಾನು ಕೊಡುವಂತದ್ದು ನಾನು ವಿನಂತಿಯನ್ನ ಮಾಡ್ತಿದ್ದೇನೆ.
S S T Somashekar
ಮಾವು ಅಭಿವೃದ್ಧಿ ಕೇಂದ್ರ ಧಾರವಾಡಕ್ಕೆ ಆಗಬೇಕಾಗಿದೆ, ಅದ್ರ ಗೌರ್ಮೆಂಟ್ ಆರ್ಡರ್ ಆಗ್ಬೇಕಾಯ್ತು.
ಅವರು ಕೊಟ್ಟ ಉತ್ತರದಲ್ಲಿ ಕ್ಲಾರಿಫಿಕೇಶನ್ ಬೇಕೇ ಕೇಳ್ಬೇಕಲ್ಲ.
ಉಳಿದಿದ್ದೆಲ್ಲ ಡಿಸಿಷನ್ ಆಗೈತಿ, ಅದು ಅದನ್ನೊಂದು. ಆಮೇಲೆ ಕೃಷ್ಣಾಕ ಒಂದು ಲಕ್ಷ ಕೋಟಿ ಬೇಕು, ಅದ್ರ ಬಗ್ಗೆ ಕೂಡ ವರ್ಷ ಒಂದು ಹತ್ತು ಸಾವಿರ ಕೋಟಿ ಕೊಡ್ರಿ ಅಂತ ವಿನಂತಿ ಮಾಡಿಕೊಂಡು ಇವತ್ತಿನ ಬಜೆಟ್ ದಲ್ಲಿ ಇವತ್ತಿನ ಉತ್ತರದಲ್ಲಿ ಮುಖ್ಯಮಂತ್ರಿಗಳು ಒಂದೇ ಒಂದು ರೂಪಾಯಿನ ಕೂಡ ಉತ್ತರ ಕರ್ನಾಟಕಕ್ಕೆ ಕೊಟ್ಟಿಲ್ಲ.
ತಲೆ. ಓಕೆ, ಎಸ್ ಟಿ ಸೋಮಶೇಖರ್. ಸನ್ಮಾನ್ಯ ಓಕೆ, ಇದು ಬಜೆಟ್ ಅಲ್ಲಲ್ಲ.
ದಯಮಾಡಿ ನಾವು ವಿನಂತಿ ಮಾಡ್ಕೊತೇನೆ, ಅಮೌಂಟ್ ಅನ್ನು ಕೊಡ್ಬೇಕು.